ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಬಗ್ಗೆ ಇಂಪಾರ್ಟೆಂಟ್ ಆಗಿರುವಂಥ ವಿಷಯವನ್ನ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಯಾಕಂದ್ರೆ ಈ ಸೆಕ್ಟರ್ನ ಸ್ಟಾಕ್ಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚೆಗೆ ಕಂಡು ಬರ್ತಾ ಇದೆ. ಇಂತಹ ಸಮಯದಲ್ಲಿ ಸಾಕಷ್ಟು ಪ್ರಶ್ನೆಗಳು stock market ಪಾರ್ಟಿಸಿಪೆಂಟ್ಸ್ ಅಲ್ಲಿ ಮೂಡ್ತಾ ಇರುತ್ತೆ. ಎಸ್ಪೆಷಲಿ ಬಿಗಿನರ್ಸ್ಗೆ ಆ ಡೌಟ್ ಜಾಸ್ತಿ ಇರುತ್ತೆ. ಆ ನಿಮ್ಮ ಡೌಟ್ ಅನ್ನ ನಾನು ಈ ವಿಡಿಯೋದ ಮೂಲಕ ಕ್ಲಿಯರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಅದು ಯಾವ ಸೆಕ್ಟರ್ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅನ್ಕೊಳ್ತೀನಿ. ಗೊತ್ತಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಈಗ ಅದ್ರ ಬಗ್ಗೆನೇ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸೆಕ್ಟರ್ ಯಾವುದು ಅಂತ ನೋಡೋದಾದ್ರೆ ಅದು ರೈಲ್ವೆ ಸೆಕ್ಟರ್. ರೈಲ್ವೆ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ಲಾಸ್ಟ್ 2-3 ಡೇಸ್ ಅಲ್ಲಿ ನೋಡಿದಿರಿ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಂತಹ ಸಮಯದಲ್ಲಿ ತುಂಬಾ ಜನರಿಗೆ ಮೂಡುವಂತ ಪ್ರಶ್ನೆ ಏನಂದ್ರೆ, ನಾವು ಈಗ ಈ ಸ್ಟಾಕ್ ಗಳನ್ನ ಬೈ ಮಾಡಬಹುದಾ ಅನ್ನೋದು. ಇದ್ರ ಬಗ್ಗೆ ಈ ಹಿಂದೆ ಕೂಡ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಕವರ್ ಮಾಡಿದ್ದೀನಿ ಇದೇ ರೀತಿಯ ಟಾಪಿಕ್ ಅನ್ನ. ಅಗೇನ್ ಮತ್ತೊಂದ್ಸಲ ರಿವೈಸ್ ಮಾಡೋಣ. ಹಾಗೆ ಬೈ ಮಾಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಕ್ಲಾರಿಟಿ ಸಿಗಬಹುದು ಈ ವಿಡಿಯೋ ನೋಡಿದ ನಂತರ. ಹಾಗೆ ಸ್ಟಾಕ್ಗಳಲ್ಲಿ ಯಾವಾಗ ಪ್ರಶ್ನೆಗಳು ಜಾಸ್ತಿ ಬರುತ್ತೆ ಅಂತಂದ್ರೆ, ಯಾವಾಗ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇರ್ತೋ, ಒಳ್ಳೆ ರ್ಯಾಲಿ ಕಂಡು ಬರುತ್ತಿರೋದು, ಅಂತ ಸಮಯದಲ್ಲಿ ಈ ರೀತಿಯ ಪ್ರಶ್ನೆಗಳು ಜಾಸ್ತಿ ಬರುತ್ತೆ. ಇನ್ ಕೇಸ್ ಇವತ್ತು ರೈಲ್ವೆ ಸ್ಟಾಕ್ಗಳಲ್ಲಿ ಕಂಡು ಬಂದಂತಹ ಪರ್ಫಾರ್ಮೆನ್ಸ್ ಏನಾದರೂ ಬಂದ್ರೆ ಅಂತ ಸಮಯದಲ್ಲಿ ಅಷ್ಟು ಜಾಸ್ತಿ ಪ್ರಶ್ನೆಗಳು ಬರೋದಿಲ್ಲ. ಯಾರೋ ಕೆಲವು ವ್ಯೂವರ್ಸ್ ಕೇಳಬಹುದು ಅಷ್ಟೇ, ತುಂಬಾ ಜನ ಕೇಳೋದಿಲ್ಲ. ಬಟ್ ಯಾವಾಗ ರ್ಯಾಲಿ ಬರುತ್ತೋ ಅಂತ ಸಮಯದಲ್ಲಿ ಎಲ್ರಿಗೂ ಕೂಡ ಆ ಪ್ರಶ್ನೆ ಇದ್ದೇ ಇರುತ್ತೆ. ನೋಡೋಣ, ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ನಾನು ಜಾಸ್ತಿ ಹೊತ್ತು ನಿಮ್ಗೆ ವೆಯ್ಟ್ ಮಾಡೋಕೆ ಬಿಡೋದಿಲ್ಲ. ಮೊದಲಿಗೆ ಒಂದು ಪಾಯಿಂಟ್ ಅನ್ನ ಕ್ಲಿಯರ್ ಮಾಡ್ತೀನಿ. ಅದೇನಂತಂದ್ರೆ, ಈ ಸ್ಟಾಕ್ಗಳನ್ನ ಈಗ ಬೈ ಮಾಡ್ಬೋದಾ ಅನ್ನೋ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಬಿಗ್ ನೋ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನೀವೇನಾದ್ರೂ ಲಾಸ್ಟ್ ವೀಕ್ ಪ್ರಶ್ನೆ ಮಾಡಿದ್ರೆ ಬೇರೆ ಉತ್ತರ ಬರ್ತಾ ಇತ್ತು. ಬಟ್ ಈಗ ನನ್ನ ಉತ್ತರ ನೋ ಅಂತಾನೆ ಹೇಳ್ತೀನಿ. ಹಾಗೆ ಮೊನ್ನೆ ತಾನೇ ರೈಲ್ವೆ ಸ್ಟಾಕ್ಗಳು ಹಾಗೂ ಡಿಫೆನ್ಸ್ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡಿದ್ದೆ. ಅದರಲ್ಲೂ ಕೂಡ ನಾನು ಹೇಳಿದ್ದೇನಂತಂದ್ರೆ, ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ರೆ ಖಂಡಿತ ಕಂಪನಿಗಳನ್ನ ಸ್ಟಡಿ ಮಾಡಿ ಈಗಲೂ ಕೂಡ ಡಿಸೈಡ್ ಮಾಡ್ಬೋದು ಅಂತ. ಆದ್ರೆ ಇವತ್ತು ನೋ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಕಾರಣ ಕೂಡ ಇದೆ. ಆ ಕಾರಣವನ್ನ ನಾವು ಈ ವಿಡಿಯೋದ ಕೊನೆಯಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ಸ್ಟಾಕ್ಗಳು ಯಾವ್ಯಾವ ಇದಾವೆ, ಇವತ್ತಿನ ಪರ್ಫಾರ್ಮೆನ್ಸ್ ಹೇಗಿದೆ, ಯಾಕೆ ಆ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತು, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲನೇದಾಗಿ ತುಂಬಾ ಫೋಕಸ್ ಅಲ್ಲಿ ಇದ್ದಂತ ಸ್ಟಾಕ್ ಅಂತಂದ್ರೆ ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್. ಯಾಕಂದ್ರೆ ನಿನ್ನೆ ಹಾಗೂ ಮೊನ್ನೆ ಅಂದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇನ್ ಕೇಸ್ ನೀವು 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 30% ಇದೆ ಈಗಲೂ ಕೂಡ. ಇವತ್ತಿನ ಡೌನ್ ಫಾಲ್ ನ ನಂತರ ಕೂಡ 30% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಇವತ್ತು 3.69% ಡೌನ್ ಆಗಿದೆ. ಹಾಗೆ ಈ ರೈಲ್ವೆ ಸ್ಟಾಕ್ ಗಳ ಇವತ್ತಿನ ಡೌನ್ ಪರ್ಫಾರ್ಮೆನ್ಸ್ಗೆ ಕಾರಣ ಯಾವುದು ಅಂತ ನಿಮ್ಗೆ ಡೌಟ್ ಇರ್ಬೋದು. ಆದ್ರೆ ಇಲ್ಲಿ ಯಾವುದೇ ಸ್ಪೆಷಲ್ ನ್ಯೂಸ್ ಏನ್ ಬಂದಿಲ್ಲ. ಆದ್ರೆ ಯಾವಾಗ ಸ್ಟಾಕ್ಗಳಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೋ, ಜಸ್ಟ್ 5 ಡೇಸ್ ಅಲ್ಲಿ ಅಥವಾ 1 ಮಂತ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೋ, ಆ ಒಳ್ಳೆ ಪರ್ಫಾರ್ಮೆನ್ಸ್ ನ ನಂತರ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ. ಅದು ಇವತ್ತು ಕಂಡು ಬಂದಿದೆ ಅಂತ ಹೇಳ್ಬೋದು ಅಷ್ಟೇ. ಅದನ್ನ ಬಿಟ್ರೆ ಯಾವುದೇ ಸ್ಪೆಸಿಫಿಕ್ ರೀಸನ್ ಇಲ್ಲ ಸ್ಟಾಕ್ಗಳ ಡೌನ್ ಫಾಲ್ಗೆ. ಇದು ಎಲ್ಲ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ. ಹಾಗೆ RVNL ಅಲ್ಲಿ ಇವತ್ತು ಒಂದು ಬ್ಲಾಕ್ ಡೀಲ್ ಕೂಡ ಆಗಿದೆ. ಸೊ ನೀವು ಇಲ್ಲಿ ನೋಡಬಹುದು, 827 ಕೋಟಿ ಮೊತ್ತದ ಷೇರುಗಳು ಕೈ ಬದಲಾಗಿದ್ದಾವೆ. ಯಾರು ಸೆಲ್ ಮಾಡಿದ್ದಾರೆ, ಯಾರು ಬೈ ಮಾಡಿದ್ದಾರೆ ಗೊತ್ತಿಲ್ಲ. ಒಟ್ಟಿಗೆ ಬೈಯಿಂಗ್ ಸೆಲ್ಲಿಂಗ್ ಆಗಿದೆ. ಇದು ಬ್ಲಾಕ್ ಡೀಲ್ ಮೂಲಕ. ಸೊ ಬ್ಲಾಕ್ ಡೀಲ್ ಮೂಲಕ ಟ್ರಾನ್ಸಾಕ್ಷನ್ ಆದಾಗ ಇಮಿಡಿಯೇಟ್ಲಿ ನಮಗೆ ನೇಮ್ಗಳು ಗೊತ್ತಾಗೋದಿಲ್ಲ, ಸಮಯ ತಗೊಳುತ್ತೆ. ಇದು ಕೂಡ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು ಸ್ಟಾಕ್ ನ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ಗೆ. ಒಳ್ಳೆ ಪರ್ಫಾರ್ಮೆನ್ಸ್ ನಂತರ ಪ್ರಾಫಿಟ್ ಬುಕ್ಕಿಂಗ್ ಬಂದೇ ಬರುತ್ತೆ. ಅದು ಯಾವುದೇ ಸ್ಟಾಕ್ ಆಗಿರಲಿ, RVNL ಆಗಿರಲಿ ಅಥವಾ ಬೇರೆ ಯಾವುದೇ ಸ್ಟಾಕ್ ಆಗಿರಲಿ, ಅದಕ್ಕಾಗಿ ಭಯ ಪಡುವಂತದ್ದೇನಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಅಂದ್ಕೊಳ್ಬಹುದು. ನಂತರ ನಾವು IRFC performance ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 2.5% ಡೌನ್ ಫಾಲ್ ಕಂಡು ಬಂದಿದೆ. ಓಪನಿಂಗ್ ಅಂತೂ ಟಾಪಲ್ಲೇ ಆಯಿತು, ನಂತರ ಡೌನ್ ಫಾಲ್ ಕಂಡು ಬಂತು. ನೋಡಬಹುದು, 2.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ ಕಂಪನಿ. ಇನ್ ಕೇಸ್ ಇದರ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇವತ್ತಿನ ಡೌನ್ ಫಾಲ್ ನ ನಂತರ ಕೂಡ 13-14% ಪಾಸಿಟಿವ್ ಕಂಡು ಬರ್ತಾ ಇದೆ. ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 13-14 ಇದೆ. ಹಾಗೆ 6 ಮಂತ್ಸ್ ಅಲ್ಲಿ 96% ಇದೆ. ಒನ್ ಇಯರ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್, ಆಲ್ಮೋಸ್ಟ್ 500%. ತಾಳ್ಮೆ ಇಟ್ಕೊಳ್ಳಿ, ಖಂಡಿತ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ನಂತರ BEML ನೋಡಬಹುದು, ಇವತ್ತು ಮೋರ್ ದೆನ್ 4% ಡೌನ್ ಫಾಲ್ BEML ಅಲ್ಲಿ ಕಂಡು ಬಂದಿದೆ. ಹಾಗೆ ಇದರ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇದು ಕೂಡ 10.5% ಪಾಸಿಟಿವ್ ಇದೆ. ಒನ್ ಮಂತ್ ಅಲ್ಲೂ ಕೂಡ ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. 6 ಮಂತ್ಸ್ ಅಲ್ಲೂ ಕೂಡ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲೂ ಕೂಡ ಪಾಸಿಟಿವ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ನಂತರ ರೈಲ್ಟೆಲ್ ಕಾರ್ಪೊರೇಷನ್ ಇವತ್ತು ನೋಡಬಹುದು, 4.5% ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. 5 ಡೇಸ್ ಅಲ್ಲಿ ಈಗಲೂ ಕೂಡ 5.5% ಅಥವಾ 6% ನಿಯರ್ಲಿ ಪಾಸಿಟಿವ್ ಇದೆ. ಒನ್ ಮಂತ್ ಅಲ್ಲಿ 32% ಇದೆ. 6 ಮಂತ್ಸ್ ಅಲ್ಲಿ 46% ಇದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಈ ಸ್ಟಾಕ್ ಅಲ್ಲೂ ಕೂಡ. ನಂತರ ರೈಟ್ಸ್ ಅಲ್ಲಿ ನಿಯರ್ಲಿ 4% ಡೌನ್ ಫಾಲ್ ಕಂಡು ಬಂದಿದೆ. 5 ಡೇಸ್ ಅಲ್ಲಿ 6.5% ಪಾಸಿಟಿವ್ ಇದೆ. ಒನ್ ಮಂತ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ 6 ಮಂತ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಲ್ಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಲಾಸ್ಟ್ 6 ಮಂತ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಟೆಕ್ಸ್ಮಾಕೋ ರೈಲ್ ಇಂಜಿನಿಯರಿಂಗ್ ಇವತ್ತು 4% ಡೌನ್ ಆಗಿದೆ ಸ್ಟಾಕ್. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 8% ನಿಯರ್ಲಿ ಪಾಸಿಟಿವ್ ಇದೆ. ಹಾಗೆ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 40% ಇದೆ. 6 ಮಂತ್ಸ್ ಅಲ್ಲಿ 51-52% ಇದೆ. One year performance 237%. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಜುಪಿಟರ್ ವ್ಯಾಗನ್ಸ್ ಅಲ್ಲೂ ಕೂಡ ಮೋರ್ ದೆನ್ 3% ಡೌನ್ ಫಾಲ್ ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಒನ್ ಮಂತ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 6 ಮಂತ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಡಬಲ್ ಆಗಿದೆ 6 ಮಂತ್ಸ್ ಅಲ್ಲಿ. One year performance 300%. ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ತಿತಾಗರ್ ರೈಲ್ ಸಿಸ್ಟಮ್ಸ್ ಅಲ್ಲಿ ನಿಯರ್ಲಿ 2% ಡೌನ್ ಫಾಲ್ ಕಂಡು ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಇದೆ 5 ಡೇಸ್ ಅಲ್ಲಿ. ಒನ್ ಮಂತ್ ಅಲ್ಲಿ ತುಂಬಾ ಚೆನ್ನಾಗಿದೆ. 6 ಮಂತ್ಸ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 259%. ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇರ್ಕಾನ್ ಇಂಟರ್ನ್ಯಾಷನಲ್ ಇಲ್ಲೂ ಕೂಡ ನಿಯರ್ಲಿ 4% ಡೌನ್ ಫಾಲ್ ಆಗಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 13.5% ಪಾಸಿಟಿವ್ ಇದೆ. One month performance 25% positive. 6 months ಅಲ್ಲಿ 73, ಒನ್ ಇಯರ್ ಅಲ್ಲಿ 281%. ಇಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ. ನಂತರ ಕಾನ್ಕಾರ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. 5 ಡೇಸ್ ಅಲ್ಲಿ ಇಲ್ಲೂ ಕೂಡ ಫ್ಲಾಟ್ ಅಂತಾನೆ ಹೇಳ್ಬೋದು. ಒನ್ ಮಂತ್ ಸ್ವಲ್ಪ ಡೌನ್ ಇದೆ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್. 6 ಮಂತ್ಸ್ ಅಲ್ಲಿ ಇಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್.
ಒನ್ ಇಯರ್ ಅಲ್ಲಿ 55% ಪಾಸಿಟಿವ್ ಇದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಕಂಪನಿ. ನಂತರ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್, ಇದು ಕೂಡ ರೈಲ್ವೆ ಇಂಡಸ್ಟ್ರಿಯಲ್ಲೂ ಕೂಡ ಕೆಲಸ ಮಾಡುತ್ತೆ. ನಿಯರ್ಲಿ 2% ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಡೇಸ್ ಅಲ್ಲೂ ಕೂಡ ಡೌನ್ ಇದೆ, ಒನ್ ಮಂತ್ ಅಲ್ಲಿ ಪಾಸಿಟಿವ್ ಇದೆ, 6 ಮಂತ್ಸ್ ಅಲ್ಲಿ ನೆಗೆಟಿವ್ ಇದೆ, ಒನ್ ಇಯರ್ ಅಲ್ಲಿ 31% ಪಾಸಿಟಿವ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ನಂತರ ಡೌನ್ ಆಗಿದೆ ಸ್ಟಾಕ್. ರಿಸ್ಕಿ ಸ್ಟಾಕ್ ಇದು. ನೋಡಿ, ನೋಡಬಹುದು, 698 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು, ರೈಲ್ವೆ ಸೇಫ್ಟಿ ಸಿಸ್ಟಮ್ಸ್ ಅಲ್ಲಿ ಕೆಲಸ ಮಾಡುವಂತದ್ದು. ನಂತರ HBL power 1.31% down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 5 ಡೇಸ್ ಅಲ್ಲಿ 17% ಪಾಸಿಟಿವ್ ಇದೆ. ಒನ್ ಮಂತ್ ಅಲ್ಲೂ ಚೆನ್ನಾಗಿದೆ, 6 ಮಂತ್ಸ್ ಅಲ್ಲೂ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ನಂತರ ಒನ್ ಇಯರ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಓವರ್ ಆಲ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ RK forgings, ಇಲ್ಲೂ ಕೂಡ ನೋಡಬಹುದು, 2.5% ಡೌನ್ ಫಾಲ್ ಇದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 1% ಪಾಸಿಟಿವ್ ಇದೆ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಒನ್ ಮಂತ್ ಅಲ್ಲಿ ಇಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 6 ಮಂತ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ, not bad. One year ಅಲ್ಲೂ ಕೂಡ ಮೋರ್ ದೆನ್ ಡಬಲ್ ಆಗಿದೆ. ಸೊ ತುಂಬಾ ದಿನ ನೋಡಬಹುದು ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇತ್ತು, ಒಂದು ಸಡನ್ ರ್ಯಾಲಿ ಬಂತು ಈ ಸ್ಟಾಕ್ ಅಲ್ಲಿ. ಓವರ್ ಆಲ್ ಎಲ್ಲ ರೈಲ್ವೆ ಸೆಕ್ಟರ್ ಗೆ ಸಂಬಂಧಪಟ್ಟಂತ ಷೇರುಗಳು ಕೂಡ ಇವತ್ತು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ. ಯಾವುದೇ ಒಂದು ಸ್ಟಾಕ್ಗೆ ಈ ಅಂಡರ್ ಪರ್ಫಾರ್ಮೆನ್ಸ್ ಸೀಮಿತ ಆಗಿಲ್ಲ. ಓವರ್ ಆಲ್ ಸೆಕ್ಟರ್ ನ ಷೇರುಗಳು ಡೌನ್ ಆಗಿದ್ದಾವೆ ಇವತ್ತು. ಅದಕ್ಕೆ ಕಾರಣನೇ ಲಾಸ್ಟ್ ವೀಕ್ ಅಲ್ಲಿ ಕಂಡು ಬಂದಿರುವಂತಹ ಒಳ್ಳೆ ಪರ್ಫಾರ್ಮೆನ್ಸ್. ಸೊ ನಾವು ಸುಮಾರು ಸ್ಟಾಕ್ ಗಳನ್ನ ನೋಡಿದ್ವಿ, ನಾವು ಕೂಡ ಪ್ರಾಕ್ಟಿಕಲ್ ಆಗಿ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಒಂದು ಒಳ್ಳೆ ರ್ಯಾಲಿಯ ನಂತರ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಬರುತ್ತೆ, ಅದು ಕಾಮನ್ ಆಗಿ ಕಂಡು ಬರುವಂತದ್ದು. ಇದೇನು ಹೊಸದೇನಲ್ಲ ಯಾವುದೇ ಸ್ಟಾಕ್ಗೆ ನೀವು ಹೋಲಿಸಿದ್ರು ಕೂಡ. ಹಾಗಾದ್ರೆ ಯಾಕೆ ನಾವು ಈ ಸ್ಟಾಕ್ ಗಳನ್ನ ಸದ್ಯದ ಮಟ್ಟಿಗೆ ಬೈ ಮಾಡುವಂತ ನಿರ್ಧಾರ ಮಾಡಬಾರ್ದು? ಇಲ್ಲಿ ನಾನು ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸೊ ಅದೇನಂತ ಅಂದ್ರೆ ಬಜೆಟ್. ಈ ತಿಂಗಳಲ್ಲಿ ಬಜೆಟ್ ಇದೆ. ಸೊ ಬಜೆಟ್ ನ ಕಾರಣಕ್ಕೆ ಸುಮಾರು ಎಕ್ಸ್ಪೆಕ್ಟೇಷನ್ಸ್ ಇದೆ. ಆ ಎಕ್ಸ್ಪೆಕ್ಟೇಷನ್ ನ ಕಾರಣದಿಂದ ರೈಲ್ವೆ ಷೇರುಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಹಲವಾರು ಸೆಕ್ಟರ್ ನ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ, not only railway stocks, but railway stocks ಅಲ್ಲಿ ಎಲ್ಲ ಬೇರೆ ಸೆಕ್ಟರ್ಗಿಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಅದಕ್ಕೆ ಕಾರಣನೇ ಎಕ್ಸ್ಪೆಕ್ಟೇಷನ್ಸ್. ಸೊ ಯಾವ ರೀತಿಯ ಡಿಸಿಷನ್ಗಳು ಬಜೆಟ್ ಅಲ್ಲಿ ಬರುತ್ತವೆ ಗೊತ್ತಿಲ್ಲ. ಈಗಾಗಲೇ ಸ್ಟಾಕ್ಗಳು ಒಳ್ಳೆ ರ್ಯಾಲಿಯನ್ನ ಕಂಡಿದ್ದಾವೆ. ಸೊ ಇಂತಹ ಸಮಯದಲ್ಲಿ ನಾವು ಬೈ ಮಾಡದೆ ಟಾಪ್ ಅಲ್ಲಿ ಬೈ ಮಾಡ್ದಂಗೆ ಆಗ್ಬೋದು. ಸೊ ಆ ಒಂದು ಕಾರಣಕ್ಕೆ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಕರೆಂಟ್ ಲೆವೆಲ್ ಅಲ್ಲಿ. ಹಾಗೆ ಇನ್ನೊಂದು ಕ್ವಶನ್ ಬರ್ಬೋದು ನಿಮ್ಗೆ, ಈಗ ಇವತ್ತು ಡೌನ್ ಫಾಲ್ ಬಂತು, ಅದೇ ರೀತಿ ಡೌನ್ ಫಾಲ್ ಏನಾದ್ರೂ ಮುಂದಿನ ದಿನಗಳಲ್ಲಿ ಅಂದ್ರೆ ನೆಕ್ಸ್ಟ್ ವೀಕ್ ಅಲ್ಲಿ ಅಥವಾ ಈ ವಾರ ಪೂರ್ತಿ ಕಂಡು ಬಂದ್ರೆ ನೆಕ್ಸ್ಟ್ ಬೈಯಿಂಗ್ ಅನ್ನ ಮಾಡ್ಬೋದಾ? ಆ ಪ್ರಶ್ನೆಗೂ ಕೂಡ ನಾನು ನೋ ಅಂತಾನೆ ಆನ್ಸರ್ ಮಾಡ್ತೀನಿ. ಯಾಕಂದ್ರೆ as of now budget expectation ಜಾಸ್ತಿ ಇದೆ. ಸೊ ಬಜೆಟ್ ಒನ್ಸ್ ಆದ್ಮೇಲೆ ನಾವು ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳೋದು ಬೆಟರ್ ಡಿಸಿಷನ್ ಆಗ್ಬೋದು. ಹಾಗಾದ್ರೆ ಯಾವತ್ತು ಬಜೆಟ್ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ಕೂಡ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಜುಲೈ 23ನೇ ತಾರೀಕು ಬಜೆಟ್ ಇದೆ. ಸೊ ಬಜೆಟ್ ಆದ್ಮೇಲೆ ಬಜೆಟ್ ಅಲ್ಲಿ ಏನ್ ಡಿಸಿಷನ್ ಬರುತ್ತೆ ಅಂತ ನೋಡ್ಕೊಂಡು ಡಿಸಿಷನ್ ತಗೊಳ್ಬೋದು. ಹಾಗಾದ್ರೆ ಇನ್ನೂ ಒಂದು ಪ್ರಶ್ನೆ ರೈಸ್ ಆಗುತ್ತೆ, ಬಜೆಟ್ ನೋಡ್ಕೊಂಡು ನೆಕ್ಸ್ಟ್ ಡೇ ಬೈ ಮಾಡ್ಬೋದಂತ. ಸೊ ಖಂಡಿತ ಅದನ್ನು ಕೂಡ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಇನ್ ಕೇಸ್ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡ್ತೀನಿ, ಪರವಾಗಿಲ್ಲ, ಕರೆಕ್ಷನ್ ಆದ್ರೂ ಕೂಡ ಓಕೆ ನನಗೆ ಅಂತಂದ್ರೆ ಅಂತವ್ರು ಬೇಕಿದ್ರೆ ಬೈಯಿಂಗ್ ಮಾಡ್ಬೋದು ಈವನ್ ಟುಡೇ ಕೂಡ. ಅಂದ್ರೆ ನಾಳೆನೂ ಕೂಡ ಬೇಕಿದ್ರೆ ಕಂಪನಿಗಳನ್ನ ಸ್ಟಡಿ ಮಾಡಿ ಇಟ್ಕೊಂಡಿದ್ರೆ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು. ಆದ್ರೆ ಕರೆಕ್ಷನ್ ಬಂದ್ರೆ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು. ಸೊ ಹಾಗಿದ್ರೆ ಬೇಕಿದ್ರೆ ಡಿಸಿಷನ್ ತಗೊಳ್ಬೋದು, ಇಲ್ಲ ಅಂತಂದ್ರೆ ಬಜೆಟ್ ವರೆಗೂ ವೆಯ್ಟ್ ಮಾಡೋದು ಬೆಟರ್ ಡಿಸಿಷನ್ ಆಗ್ಬೋದು.
ನನ್ನ ಪ್ರಕಾರ. ಹಾಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಈ ಸ್ಟಾಕ್ಗಳಲ್ಲಿ ಬಜೆಟ್ನ ನಂತರ ಕರೆಕ್ಷನ್ ಕೂಡ ಕಂಡು ಬರ್ಬೋದು. ಸೊ ಬಜೆಟ್ವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದು ಬಜೆಟ್ನ ನಂತರ ಡೌನ್ ಆಗಿ ಒಂದು ತಿಂಗಳು, 2 ತಿಂಗಳು, 3 ತಿಂಗಳು ಡೌನ್ ಕೂಡ ಪರ್ಫಾರ್ಮೆನ್ಸ್ ಕೊಡ್ಬೋದು. ಸೊ ಅಂತಹ ಸಮಯ ಕೂಡ ರೈಟ್ ಟೈಮ್ ಬೈ ಮಾಡ್ಲಿಕ್ಕೆ. ಯಾಕಂದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸ್ಟಾಕ್ಗಳು ಬಿದ್ದಾಗ ನಾವು ಬೈ ಮಾಡ್ಬೇಕು. ಹಾಗಂತ ಇವತ್ತು ಬಿದ್ದಂಗೆ 3-4% ಬಿದ್ದಾಗಲ್ಲ, ಒಂದು ಟಾರ್ಗೆಟ್ ಇಟ್ಕೊಂಡಿರ್ಬೇಕು. ಎಸ್ಪೆಷಲಿ ಒಂದು ಒಳ್ಳೆ ಸ್ಟಾಕ್ 60-70% ರ್ಯಾಲಿ ಹೋಗಿದೆ ಅಂತಂದ್ರೆ ಅಲ್ಲಿಂದ 20ರಿಂದ 30% ಕರೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಅಷ್ಟನ್ನ ಟಾರ್ಗೆಟ್ ಇಟ್ಕೊಂಡು ವೆಯ್ಟ್ ಮಾಡಬೇಕು, 20-30%. ಇನ್ ಕೇಸ್ 20% ಅಥವಾ 25 ಅಥವಾ 30% ಕರೆಕ್ಷನ್ ಆಯ್ತು, ಅದು ರೈಟ್ ಟೈಮ್. ಅಂತ ಸಮಯದಲ್ಲಿ ಬೇಕಿದ್ರೆ ನೀವು ಬೈ ಮಾಡ್ಬೋದು. ಜೊತೆಗೆ ಮತ್ತೆ ಕೂಡ ಕರೆಕ್ಷನ್ ಆಗ್ಬೋದು. ಬೈ ಮಾಡಿದ ತಕ್ಷಣ ನೀವು ಕರೆಕ್ಷನ್ ಆಗ್ಲೇಬಾರ್ದು ಅಂತ ಏನಿಲ್ಲ, ಅಥವಾ ಆಗಲ್ಲ ಅಂತಲ್ಲ, ಆಗ್ಬೋದು. ಆದ್ರೂ ಕೂಡ ಹೋಲ್ಡ್ ಮಾಡುವಂತ ಪೇಷನ್ಸ್ ಅಂಡ್ ಇನ್ನು ಕೆಳಗಡೆ ಹೋದ್ರೆ ಆಡ್ ಮಾಡುವಂತ ಕೆಪಾಸಿಟಿ ಕೂಡ ಇರಬೇಕಾಗುತ್ತೆ. ಜೊತೆಗೆ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದ್ದಾಗ ಕೂಡ ಬೈ ಮಾಡೋದು ರೈಟ್ ಡಿಸಿಷನ್ ಆಗುತ್ತೆ. ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಇನ್ ಕೇಸ್ ನೀವು 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಅಲ್ಲಿ ನೋಡ್ಬೋದು, ಒಂದು ಒಳ್ಳೆ ರ್ಯಾಲಿ ಬರ್ತಿದೆ, ನಂತರ ಒಂದು ಸ್ವಲ್ಪ ಕರೆಕ್ಷನ್ ಆಗಿ ಕನ್ಸಾಲಿಡೇಟ್ ಆಗುತ್ತೆ. ತುಂಬಾ ದಿನ ಸೇಮ್ ರೇಂಜಲ್ಲಿ ಇರುತ್ತೆ, ಮೇಲೇನೂ ಹೋಗಲ್ಲ ಕೆಳಗಡೆನೂ ಹೋಗಲ್ಲ. ನಂತರ ಒಂದು ಸಡನ್ ರ್ಯಾಲಿ ಬರುತ್ತೆ. ಅದೇ ರೀತಿ ಮೂವ್ ಆಗಿದೆ ಸಾಕಷ್ಟು ಸಲ ಈ ಸ್ಟಾಕ್. ಸೊ ಈ ರೀತಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಅಥವಾ ಇಲ್ಲೂ ನೋಡ್ಬೋದು, ಇಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಫ್ಲಾಟ್. ಸೊ ಈ ರೀತಿ ಟ್ರೇಡ್ ಆಗುವಾಗ ರೈಟ್ ಟೈಮ್ ಬೈ ಮಾಡ್ಲಿಕ್ಕೆ. ಅಂತ ಸಮಯದಲ್ಲಿ ಬೈ ಮಾಡ್ಬೇಕು, ಕೂತ್ಕೊಳ್ಬೇಕು ಅಷ್ಟೇ. ಅದಕ್ಕೆ ಮಾರ್ಕೆಟ್ ಅಲ್ಲಿ ಒಂದು ನಾಣ್ಣುಡಿ ಚಾಲ್ತಿಯಲ್ಲಿರುತ್ತೆ, ಬೈ ರೈಟ್ ಸೆಟ್ ಟೈಟ್ ಅಂತ. ಸೊ ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡಬೇಕು, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು ಅಷ್ಟೇ. ಸಿಂಪಲ್. ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಗಳಿಸಕ್ಕೆ ದಾರಿ. ಬಟ್ ನಾವು ಅದನ್ನ ಕಾಂಪ್ಲಿಕೇಟ್ ಮಾಡ್ಕೊಳ್ತೀವಿ ಬೇರೆ ಬೇರೆ ಕಾರಣಗಳಿಗೆ. ಸೊ ನನ್ನ ಪ್ರಕಾರ ಬಜೆಟ್ ಆದ್ಮೇಲೆ ಒಂದಷ್ಟು ಕರೆಕ್ಷನ್ ಬರುತ್ತೆ, ಅಬ್ವಿಯಸ್ ಅದು. ಬಟ್ ಇನ್ ಕೇಸ್ ಇವತ್ತು ಬಂದಂತ ಪರ್ಫಾರ್ಮೆನ್ಸ್ ಬಂದು ಫ್ಲಾಟ್ ಆಗಿ ಟ್ರೇಡ್ ಆದ್ರೆ ಬಜೆಟ್ ವರೆಗೂ, ನಂತರ ರ್ಯಾಲಿ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಬಜೆಟ್ ಮುಂಚೆ ಏನೆಲ್ಲ ರ್ಯಾಲಿ ಬರುತ್ತೋ ಅದರ ನಂತರ ಬಜೆಟ್ ಆದ್ಮೇಲೆ ಕರೆಕ್ಷನ್ ಕಂಡು ಬರುವಂತ ಸಾಧ್ಯತೆ ಇದೆ. ಹಾಗಂತ ಬಜೆಟ್ ಆದ ನೆಕ್ಸ್ಟ್ ಡೇನೆ ಕರೆಕ್ಷನ್ ಬರುತ್ತೆ ಅಂತಲ್ಲ, ಬರ್ಬೋದು, ಬರ್ದೇನೂ ಇರ್ಬೋದು, ಅಲ್ಲಿಂದ ಕೂಡ ರ್ಯಾಲಿ ಬರ್ಬೋದು. ಸೊ ಏನಾಗುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ 545 ಇದೆ, ಈ ಸ್ಟಾಕ್ 600ಕ್ಕೆ ಹೋಗಿ 650ಕ್ಕೆ ಹೋಗಿ ಕೆಳಗಡೆ ಬರ್ಬೋದು, ಮತ್ತೆ 550ಕ್ಕೆ ಬರ್ಬೋದು. ಸೊ ಈ ರೀತಿಯ ಚಾನ್ಸಸ್ ಇರುತ್ತೆ. ಸೊ ಇದು ಇಲ್ಲಿಗೆ ಹೋಗಿ ಇಲ್ಲಿಗೆ ಬರುತ್ತೆ ಅಂತ ಖಂಡಿತ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ನಾನಂತೂ ಹೇಳೋದಿಲ್ಲ, ಬೇರೆ ಹೇಳ್ಬೋದೇನೋ, ನಾನಂತೂ ಹೇಳೋದಿಲ್ಲ, ಯಾಕಂದ್ರೆ ನನಗೆ ಗೊತ್ತಿಲ್ಲ ಅದು. ನನಗೆ ಗೊತ್ತಿರೋದಿಷ್ಟೇ, ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಹಾಗಾಗಿ ಕರೆಕ್ಷನ್ ಯಾವಾಗ ಬೇಕಿದ್ರು ಬರ್ಬೋದು. ಬಜೆಟ್ ನೆಕ್ಸ್ಟ್ ಡೇ ಬರ್ಬೋದು, ಬಜೆಟ್ ಆದ ಒಂದು ವಾರದಲ್ಲಿ ಬರ್ಬೋದು, 2 ವಾರದಲ್ಲಿ ಬರ್ಬೋದು, ಅಥವಾ ಬರ್ದೇನೂ ಇರ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಮಾರ್ಕೆಟ್ ನ ನಾವು ಹೀಗೆ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲದಕ್ಕೂ ಕೂಡ ರೆಡಿ ಇರಬೇಕು ಅಷ್ಟೇ ನಾವು. ಹಾಗಾಗಿ ನನ್ನ ಪ್ರಕಾರ, ನನ್ನ ಪರ್ಸನಲ್ ಒಪಿನಿಯನ್ ನಿಮ್ ಜೊತೆ ಶೇರ್ ಮಾಡೋದಾದ್ರೆ, ಕರೆಂಟ್ ಲೆವೆಲ್ ಅಲ್ಲಿ ಬೈ ಮಾಡೋದಕ್ಕಿಂತ ಬಜೆಟ್ ಆಗೋವರೆಗೂ ವೆಯ್ಟ್ ಮಾಡೋದು ಒಳ್ಳೇದು. ಬಜೆಟ್ ಆದ್ಮೇಲೆ ಏನಾದರೂ ಕರೆಕ್ಷನ್ ಬಂದ್ರೆ ಅದು ರೈಟ್ ಟೈಮ್ ಅಂತಾನೆ ಹೇಳ್ಬೋದು, ಅಥವಾ ಕನ್ಸಾಲಿಡೇಟ್ ಆಗಬೇಕು. ಇನ್ ಕೇಸ್ 545 ಇದೆ, 545 550 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಅಂತಂದ್ರೆ ಓಕೆ, ತಿಂಗ್ಳುಗಟ್ಲೆ ಅದೇ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಅಂತಂದ್ರೆ ಅದು ರೈಟ್ ಟೈಮ್. ಅಂತ ಸಿಚುವೇಶನ್ಗಾಗಿ ನಾವು ವೇಟ್ ಮಾಡ್ತಿರ್ತೀವಿ ಬಕಪಕ್ಷಿ ತರ ಕ್ಯಾಚ್ ಮಾಡ್ಲಿಕ್ಕೆ. ಸೊ ನೋಡೋಣ ಈ ರ್ಯಾಲಿ ಎಲ್ಲಿವರೆಗೂ ಹೋಗುತ್ತೆ ಅಥವಾ ಈ ಡೌನ್ ಫಾಲ್ ಎಲ್ಲಿವರೆಗೂ ಹೋಗುತ್ತೆ ಅಂತ. ಸೊ ಕರೆಂಟ್ ಲೆವೆಲ್ ಇಂದ ಎಂಟರ್ ಆಗೋದಕ್ಕಿಂತ ಈ ಸ್ಟಾಕ್ಗಳಲ್ಲಿ ಸ್ವಲ್ಪ ವೈಟ್ ಅಂಡ್ ವಾಚ್ ಪಾಲಿಸಿ ಬಳಸೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಖಂಡಿತ ನನ್ಗನ್ಸಿದ್ರ ಮೇಲೆ ಡಿಸಿಷನ್ ತಗೊಳ್ಳೋಂತ ಅವಶ್ಯಕತೆ ಇಲ್ಲವೇ ಇಲ್ಲ. ಸೊ ನಾನು ಯಾವಾಗ್ಲೂ ಹೇಳ್ತೀನಿ, ಯಾರನ್ನು ಬ್ಲೈಂಡ್ಲಿ ಫಾಲೋ ಮಾಡಬೇಡಿ, ವಿಷಯ ತಿಳ್ಕೊಳ್ಳಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಈಗಲೂ ಕೂಡ ಅಷ್ಟೇ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ನಾನು ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.